ಹಾಯ್ ಎಲ್ರಿಗೂ, welcome to our YouTube channel. ಬೆಳಬೆಳಗ್ಗೆ ಮುಂಚೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಅಕ್ಕನ ಮಗಳು ಬಂದಿದ್ದಾಳೆ, ಅಂದರೆ ಸರ್ಪ್ರೈಸಾಗಿ ಬಂದಿದ್ದಾಳೆ. ನಂಗೆ ಹೇಳೇ ಇಲ್ಲ. ಅವ್ರ ಫ್ಯಾಮಿಲಿ ಫುಲ್ ಸರ್ಪ್ರೈಸ್ ಮಾಡಿ ನನಗೆ ಹೇಳ್ದೆ ಕರ್ಕೊಬಂದಿದ್ದಾರೆ. ಬೆಂಗಳೂರಿಂದ ಬಂದಿದ್ದಾಳೆ. ನೋಡೋಣ ಏನು ಮಾಡ್ತಿದ್ದಾಳೆ ನೋಡೋಣ, ತಡೀರಿ. ಅಮ್ಮ ಅಮ್ಮ,
ಎಲ್ಲ ಹೋಗ್ತೀನಿ
ನೀ ಎಲ್ಲಿ ಬಂದಿರಿ? ಹಾಂ, ಬೆಂಗಳೂರಿಂದ ತಾತನ ಮನೆಗೆ ಬಂದ್ರಿ.
ಬೆಂಗಳಿಗೆ.
ಮತ್ತು ನಂಗೆ ಹೇಳಲೇ ಇಲ್ಲ ನೀ ಬರೋದು.
ಬರ್ತೀರಂತ ಹೇಳ್ತೀನಿ.
ಏ ಹೇಳಲೇ ಇಲ್ಲ, ಸುಮ್ಮನೆ ಬಂದಿರಿ.
ಹಾಂ ಹಾಂ ಸರಿ ಆಗ್ತೀನಿ.
ಚಳಿ ಆಗ್ಲ ನಿಂಗೆ? ಚಳಿ ಆಗ್ಲಾ? ಯಂತ್ರಲ್ಲಿ ಬಂದೆ? ಯಾವುದ್ರಲ್ಲಿ ಬಂದೆ?
ಹಾಂ
ಯಾವುದ್ರಲ್ಲಿ ಬಂದೆ?
ಬಸ್ಸಲ್ಲಿ.
ಬಸ್ಸಲ್ಲ ಟ್ರೈನಲ್ಲ?
ಬಸ್ಸಲ್ಲಿ.
ಬಸ್ಸಲ್ಲಿ ಬಂದೆ ಮಗನೇ.
ಹಾಂ
ನೀ ಹಮ್ಕೊಂಡಿದ್ಲಾ ಬಸ್ಸಲ್ಲಿ?
ಹಾಂ ಹಾಂ
ಹಮ್ಕೊಂಡಿದ್ಯಾ? ಅಮ್ಮನ್ನಂತ ಕರ್ಕೊ ಬರಲ್ಲ ಅಮ್ಮನ್ನ? ಅಯ್ಯಪ್ಪ ದೇವ್ರೆ. ಹಾಂ, ಅಮ್ಮ ಪಾಪುನ ಬಿಟ್ಟು ಬಂದ್ಯಾ?
ಅಮ್ಮ ಮನೇಲಿ. ಹಾಂ.
ಪಾಪ ಅಲ್ಲ ಅವರು.
ಅಮ್ಮ ಅಳ್ತಿ, ಪಾಪು ಬ ಅಮ್ಮ ಬೇಕಂತ ಅಳ್ತಿದ್ದೆ.
ಯಾರು?
ಅಮ್ಮ.
ಪಾಪು.
ಪಾಪು.
ನಿಂಗೂ ಕೆಮ್ಮು ನಂಗೂ ಕೆಮ್ಮು. ಏ ನಂಗೆ ಎಂತ ತಂದೆ ಪೇಪಿ? ಪೇಪಿ ಅಂತಂದೆ ನನಗೆ.
ಏನು?
ಪೇಪಿ ತಂದೆ ನಂಗೆ ನೀನು?
ಅಂತ ಪ್ಯಾಪಿತಾರಲ್ಲೇ ಪ್ಯಾಪಿತಾರೆ.
ಹೌದಾ ಹೌದಾ, ಇರಲಿ ಹೋಗ್ಲಿಯಾ. ತಾತ ಹತ್ರ ಏನು ಪೇಪಿ ಥರ ಕೇಳಿಯಾ?
ಬಿಸಿಟ್ಟು ಖಾರ.
ಹಾಂ
ಎಲ್ಲ ಪೆಪ್ಪು.
ಹಾಂ,
ಕುಕ್ಕರೆ.
ಕುಕ್ ಕುಕ್ಕುರೆ ಬೇಕಾ? ಎಂತಕ್ಕೆ ಕುಕ್ಕುರೆ ಏನಕ್ಕೆ ತಿನ್ನಬಾರ್ದು?
ಶೂನ್ಯ. ಹೊತ್ತಲು ಹೊತ್ತವೆ.
ಹೊಟ್ಟೆ ಹುಳಾತವೆ.
ಹಾಂ ಹಾಂ
ಹೌದಾ? ಮತ್ತೆ ಚಾಕ್ಲೇಟ್ ಬಿಸ್ಕೆಟ್ ತಿಂದ್ರೆ ಆಗಲ್ಲ?
ಹಾಂ
ಚಾಕ್ಲೇಟ್ ಬಿಸ್ಕೆಟ್ ತಿಂದ್ರೆ ಆಗಲ್ಲ?
ಆತಿತ್ತು.
ಮತ್ತು ಬೇಕು ಅಂದೆ. ಇಲ್ಲಿ ಬಾ, ಇಲ್ಲಿ ಸ್ವೆಟರ್ ತೆಗಿತೀಯಾ?
ಹಾಂ
ನಾವು ಇವತ್ತು ಶಾಲೆಗೆ ಹೋಗೋಣ, ನನ್ನ ಜೊತೆ ಬರ್ತೀಯಾ?
ಹಾಂ ಹಾಂ
ಕ್ಷಿತಿ ಅಷ್ಟು ತಿಂದೆ ಮಗನೇ, ಬೇಗ ಬೇಗ ತಿನ್ನು, ಹೋಗೋಣ ನಾವು. ಅಮ್ಮಗೆ ಫೋನ್ ಮಾಡಿದ್ಯಾ?
ಹ್ಞೂ.
ಪಾಪು ಎದ್ದನಂತ?
ಎಂತ ಮಾಡ್ತಿದ್ದ ಬಜ್ಜಿ? ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ನಾ?
ಹಾಂ.
ಸುಮ್ಮನೆ ನಿಂತ್ಕೊಂಡಿದ್ನೇನಾ?
ಹಾಂ ಎಂತ?
ಸ್ವೆಟರ್ ಹಾಕಿ ನಿಂತ್ಕೊಂಡಿತ್ತ?
ಹ್ಞೂ.
ಕರೆದ್ನಾ?
ಹ್ಞೂ, ನಗಾಡಕದ.
ನಿಮ್ಮನ್ನು ನೋಡ್ಯಾ?
ಹ್ಞೂ.
ಕರೆದ್ರು ಬಂದ?
ಆಶ್ಚರ್ಯ. ಅಪ್ಪನ ಜೊತೆ ಬಂದು ಬೈಕ್ ಹತ್ತಿದ.
ಓ, ಅವಳ ಅಮ್ಮನೂ ಹೇಳಲ್ಲ ನೋಡು ಬರ್ತಾನೆ ಅಂತ. ನಿಮಗೆ ಗುಂಡಣ್ಣ ಬರೋದು ಗೊತ್ತಿತ್ತಾ?
ಹ್ಞೂ ಹ್ಞೂ ಅವ್ಳು ಬೆಳಗ್ಗೆ ಫೋನ್ ಮಾಡಲು ಜೀವ ಹಾರು ಹೊತ್ತು.
ಹ್ಞೂ. ಹೌದಾ?
ಐದೂವರೆ ಮಾಡಲು.
ಅವ್ರ ಸರ್ಪ್ರೈಸು
ಮತ್ತೆ ಬ್ಯಾಕ್.
ಹಾಂ, ಕೊಟ್ನಿ.
ಸರ್ಪ್ರೈಸ್ ನಮಗೆ ಶಾಕು ಅಲ್ಲನಾ?
ಎಂತ?
ನಿಜವಾಗ್ಲೂ ಕಣ್ಣು ಮುಚ್ಕೊಂಡಿಯಾ? ಕಣ್ಬಿಡ. ಇದು ನಂಗೆ ಸರ್ಪ್ರೈಸ್ ಕೊಡಕ್ ಬೆಂಗಳೂರಿಂದ ಬಂದೈತಿ. ಹ್ಞೂ, ಬಾ ಬಂದಾರ, ಬೆಳಗ್ಗೆ ಬಂದಾರ. ಹಾ, ಕೂಸಿ ಎಲ್ಲಿ ಹೊಂಟಿ ಮಗ?
ಖುಷಿ.
ಕೂಸಿನ ಮನೆಗೆ ಹೊಂಟ್ ನಿಂತ್ಕಡೆ. ತಡಿ, ಕರ್ಕ ಹೋಗ್ತೀನಿ. ಹಾ, ಕರ್ಕ ಹೋಗ್ತೀನಿ ತಡಿ. ಚಪ್ಪಲಿ ಹಾಕ್ಯಂತದಾಳ ಮಗ. ಬಂದೆ, ರೆಡಿ ಆಗ.
ಏನ ಏನೇ ಅಲ್ಲ ಮಗ.
ಕರಿತಾಳ ಮಗ. ಯಾರು? ಏನ ಇಬ್ಬಕ್ಕಿಗೆ ಏನ? ಎಲ್ಲಿದ್ದಾಳ ಅವಳು? ಕಾಣಲ್ಲ. ಇಬ್ಬಕ್ಕ ಇಬ್ಬಕ್ಕ ಅಂತೆ ದಿನ ಕರಿತಾಳ ಮಗ ನಿನ್ನವಳು. ಪಾಪ, ದಿನ ಇಬ್ಬಕ್ಕ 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 ಅಂತಾಳವಳು, ಗೊತ್ತಾ?
ಆ ಏನ?
ಅದು ಕೇಳೋದ್ ನೋಡ.
ಅಕ್ಕ ಬಂದಳ ನೋಡಲ್ಲಿ, ಹಗ್ ಮಾಡು ಹೋಗು. ಅಕ್ಕಂಗೆ ಒಂದು ಹಗ್ ಮಾಡು. ಅಯ್ಯೋ ದೇವ್ರ, ಒಂದು ಪುತ್ತ ಕೊಡು ಮಗಿನೇ, ಒಂದು ಪುತ್ತ ಕೊಟ್ಟು ಕಡೆ. ಹಾಂ, ಪುತ್ತ ಕೊಡು, ಕ್ಷಿತಿ ಕೊಡು. ಅಯ್ಯೋ, ಬಗ್ಗಿ ಕೊಡ್ಸ್ಕೇಳೋದು. ಬಂಗಳೂರಿಂದ ಬಂದಾಳ ನೋಡಿಲ್ಲಿ, ಬಂಗಳೂರಿಂದ ಬಂದಾಳ ಅಕ್ಕ. ಬಂಗಳೂರಿಂದ ಬಂದಾಳ ಮಗನೇ. ತಾತ, ನಾ ಬೆಂಗಳೂರಿಗೆ ಹೋಗಿ ಬರ್ತೀನಿ ಅನ್ನೋ.
ತಾತ ಬೆಂಗಳೂರಿಗೆ ಹೋಗಿ ಬರ್ತಿದೆ. ತಮ್ಮ ಇದ್ದಾನೆ.
ಬೆಳಗ್ಗೆ ಬಂದಾಳೆ, ಈಗ ಹೊರಟಾಳೆ. ಇಲ್ಲ ನನ್ನ ನನ್ನ ನೋಡು, ಬೆಂಗಳೂರಿಗೆ ಹೊಂಟ್ರಿ. ನೀವು ಬಂದಿದ್ದೆ ಇವತ್ತಲ್ಲ? ನೀವು ಬಂದು ನೀವು ಯಾವಾಗ ಬಂದಿದ್ದು? ಬೆಳಿಗ್ಗೆ ಬಂದಿದ್ದು ತಾನೇ? ಮತ್ತೆ ಇವಾಗಲೇ ಹೊರಟೆ?
ಇಲ್ಲ, ಲಕ್ಷ್ಮಣಕ್ಕೆ.
ಹಾಂ, ಹೌದಾ? ಬಸ್ಸಿನ ಮೇಲೆ ಹೋಗ್ತೀಯಾ? ನನ್ನ ಕರ್ಕೊಂಡು ಹೋಗಲ್ಲ
ನೀನು ಇಲ್ಲೇ ಇರತ್ತಾ?
ಎಂತಕ್ಕೆ?
ನೀನು ಕರ್ಕೊಂಡು ಹೋಗೋದು, ನೀನು ಫೋನ್ ಇಟ್ಲ.
ಹೌದಾ?
ನೀ ಫೋನ್ ನೋಡ್ತಾ ಇದ್ದೆ.
ನಾನು ಫೋನ್ ನೋಡ್ತಾ ಇದ್ದೆ, ನೀ ಬಿಟ್ಟು ಹೋದ್ಯಾ? ಈಗ ನಾನು ಕರ್ಕೊಂಡು ಹೋಗು.
ಈಗ ಕಪ್ಪಾಗಿತ್ತೆ.
ತಿಂಡಿ ಕೊಡಿಸ್ಕ್ಯಾ ಆತ ಪಪ್ಪ ಹತ್ರ? ಪೇಪಿ ಕೊಡಿಸ್ಕ್ಯಾ? ಪೇಪಿ ಕೊಡ್ಸ್ಕೊಂಡ್ ತಿನ್ನು. ಅಮ್ಮಂಗೆ ರಗಳೆ ಕೊಡ್ಬೇಡ ಮಗನೇ.
ಚಾನ್ಸೇ ಇಲ್ಲ, ನೋ ವೇ.
ಆತಾ?
ಅಲ್ಲಿ ಕಪ್ಪಾಗಿತ್ತೀಗ ಹುಲ್ಲುಗನ್ನ ಇದ್ದಾನೆ.
ಹೌದಾ? ಗುಳ್ಗಣ್ಣ ಇದ್ದಾನೆ ಹೊರಗಡೆ, ಹೋಗ್ಬೇಡ ಆತ, ಹುಷಾರಿ ಹೋಗು ಆತಾ. ಹಠ ಮಾಡಬಾರ್ದು.
ಬರ್ತೀನಿ.
ಬಸ್ಸಲ್ಲಿ ಹೋಗ್ತೀಯಾ? ತೇನಲ್ಲಿ ಹೋಗಲ್ಲ?
ಬಾಯ್ಲೆ.
ಹೋಗ್ಬರ್ತೀನಿ.
ಬಾಯ್ ಮಾಡ, ಇಲ್ಲಿ ಬಾಯ್ಲೆ.
ಹೋಗಲೆ.
ಬಾಯ್.
ಹಾಕಯ್ಯ.
ಇಲ್ಲಿ ಇಲ್ವಾ ಇಲ್ವಾ?
ಬಾಯ್.
ಹೋಗಲೆ.
ಹಾಂ, ಬಾಯ್ ಬಿಡು, ಬಾಯ್. ಹೋಗ್ಬರ್ತೀಯಾ?
ಹೋಗ್ಬರ್ತೀನಿ.
ತಾತಗೆ ಹೋಗ್ಬತ್ತೀನಿ ಅಂತ ಹೇಳ್ದ್ಯಾ?
ತಾತ, ಹೋಗ್ಬರ್ತೀನಿ.
ಹ್ಞೂ ಹ್ಞೂ
ಇಲ್ಲಾಡು, ಏನು ಹೇಳ್ದ?
ಪೇಪೆ.
ಪೇಪಿ ತೆಗ್ದಿಟ್ಕ, ಬಸ್ಸಲ್ಲಿ ಕುತ್ಕೊ ತಿನ್ನು. ಹೋಗಿ ಬ ಇದಕ್ಕೆ ಹಾಕಿ, ಬ್ಯಾಗ್ ಹಾಕ್ಯ.
ಆಂಟಿ, ಬಾಯ್.
ಹೋಗ್ಬರ್ತೀನಿ ನಾನು.
ಹೋಗ್ಬರ್ತೀನಿ.
ಬರ್ತೀನಿ.
ಹೋಗ್ಬತ್ತೀಯಾ? ಯಾವಾಗ ಬತ್ತಿ ಮತ್ತೆ?
ಹೇಳಂಗಿಲ್ಲ, ಮತ್ತೆ ನಾಡ್ದು ಬಂದ್ರೆ ಬಂದೀನಿ. ನಾನು ಒಬ್ಬ ಬರ್ಬೇಕಲ್ಲ, ಕರ್ಕೊ ಬರೋದೆ.
ಬಾ ಮಗನೇ ಆತ, ಪಪ್ಪ ಬರ್ಬೇಕಾರಲ್ಲ ಬಾ ಮನೆಗೆ. ಹ್ಞೂ, ಬಂದು ಹೋಗ್ಬೇಕು ನೀನು. ಪಪ್ಪ ಬರ್ಬೇಕಾದ್ರೆ ನಾನು ಬರ್ತೀನಿ ಅನ್ಬೇಕು.
ಬಸ್ ಟಿಕೆಟ್ ತಗೊಳ ತನಕ ತಗೋಬತ್ತು.
ಅಲ್ಲ, ಈಗಿನ ಟಿಕೆಟ್ ಇಲ್ಲ.
ಈಗ ಒಂದು ಎರಡು ಒಂದು ವರ್ಷ ತಗೊಳಲ್ಲ.
ಬರಕು ನಾನು.
ಬಾ.
ಹೊಸ ಚಪ್ಪಲಿ.
ಬೇಗ.
ಬೀಗಲ್ಲ ಕೂಡ.
ಹಾಂ ಹಾಂ, ಟಾಟಾ ಬಂಗಾರಿ. ಕಪ್ಪಲ್ ನನ್ನ ಮಗಳು ಕಾಣೋದೇ ಇಲ್ಲಪ್ಪ.